ಈವ್ನಿಂಗ್ ಫ್ರೆಂಡ್ಸ್, ನಾನು ಬೆಳಗ್ಗೆ ನಿಮಗೆ ಆರ್ಟಿಕಲ್ಸ್ ಬಗ್ಗೆ ಹೇಳಿದ್ದೆ. ಆ ಆರ್ಟಿಕಲ್ಸು ಹೇಳಲಿಕ್ಕೆ ನಾನು ಒಂದು ಕತೆ ಮೂಲಕ ಹೇಳಿದ್ದೆ. ನೀವು ನೋಡ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ. ಕಥೆಯಲ್ಲಿ 7 ವಾಕ್ಯಗಳಿದ್ದವು ಮತ್ತು 14 ಆರ್ಟಿಕಲ್ಸ್ನ ಉಪಯೋಗ ಮಾಡಿಕೊಂಡು ನಾನು ಒಂದು ಸಣ್ಣ ಕಥೆಯನ್ನು ಬೆಳಗ್ಗೆ ಹೇಳಿದ್ದೆ. ನೀವು ನೋಡದೇ ಇದ್ದ ಪಕ್ಷದಲ್ಲಿ ದಯವಿಟ್ಟು ಬೆಳಗಿನ ಕ್ಲಾಸನ್ನು ಹೇಳಿ ನೋಡಿ ತಿಳ್ಕೊಳ್ಳಿ ಅಂತ ಹೇಳುತ್ತಾ, ಆರ್ಟಿಕಲ್ಸು ಅದರಲ್ಲಿ ಅಂದರೆ ಆರ್ಟಿಕಲ್ಸ್ ಮತ್ತೆ ಒಳಗಡೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಏಕವಚನದಲ್ಲಿರುವ ಕೌಂಟೇಬಲ್ಸ್ ಅಂದರೆ ಲೆಕ್ಕ ಮಾಡುವಂಥವು, ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗ್ತಿರೋಕ್ಕೆ ನಾವು ಕೌಂಟೇಬಲ್ಸ್ ಅನ್ಬೇಕು. ಅವುಗಳ ಮುಂದೆ ಎ ಅಥವಾ ಆ್ಯನ್ ಅಂತ ಉಪಯೋಗ ಮಾಡಬೇಕು. ಕಾಮನ್ ಸೆನ್ಸು. ಮತ್ತೆ ಮತ್ತೆ ನೋಡ್ಕೊಳ್ಳಿ, ಕೌಂಟೇಬಲ್ಸು ಅಂದರೆ ಲೆಕ್ಕ ಮಾಡಲಿಕ್ಕೆ ಅಥವಾ ಲೆಕ್ಕ ಹಾಕಲಿಕ್ಕೆ ಆದರೆ ಅವುಗಳ ಮುಂದೆ ಎ ಅಥವಾ ಆ್ಯನ್ ಉಪಯೋಗ ಮಾಡಬೇಕು. ಇದು ಸಾಮಾನ್ಯ ಜ್ಞಾನ. ಇಲ್ಲಿ ಕೆಳಗೆ ತೋರಿಸಿರುವ ಪದಗಳು ಅಥವಾ ಶಬ್ದಗಳು ಕೌಂಟೇಬಲ್ಸ್ ಆಗಿವೆ. ಅವಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ವರ್ಡ್ಸು ಅಂದರೆ ಶಬ್ದಗಳು ಅಥವಾ ಪದಗಳು ಅಂತ ಆಗುತ್ತೆ. ಆರ್ಟಿಕಲ್ಸು ನೊಂದಿಗೆ ವರ್ಡ್ಸ್ ಅಂದರೆ ಎ ಮತ್ತು ಆ್ಯನು ಮತ್ತು ದ ಎನ್ನುವ ಆರ್ಟಿಕಲ್ನೊಂದಿಗೆ ಶಬ್ದಗಳನ್ನ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನಿಮಗೆ ತಿಳಿಸಲಿಕ್ಕಾಗಿ ನಾನು ಎರಡು ಕಾಲಮ್ ಹಾಕಿದ್ದೀನಿ. ಮೊದಲನೇ ಕಾಲಮಲ್ಲಿ ವರ್ಡ್ಸ್ ಇದೆ ಮತ್ತು ವರ್ಡ್ಸ್ ಅಂದರೆ ಕನ್ನಡದಲ್ಲಿ ಶಬ್ದಗಳು ಅಥವಾ ಪದಗಳು ಅಂತ ಆಗುತ್ತೆ. ನಂತರ ಆರ್ಟಿಕಲ್ಸ್ ಅಂದರೆ ವರ್ಡ್ಸ್ ಅಂತಿದೆ. ಅಂದರೆ ಆರ್ಟಿಕಲ್ಸು ಅಂದರೆ ಗೊತ್ತಾಗಿತ್ತು ಅಂದ್ಕೊಂಡಿದ್ದೀನಿ. ಎ, ಆ್ಯನು, the ಎನ್ನುವ ಮೂರು ಆರ್ಟಿಕಲ್ಸ್ದೊಂದಿಗೆ ಶಬ್ದಗಳು ಬರ್ತವೆ. ಅವುಗಳಲ್ಲಿ ಮೊದಲನೇದಾಗಿ ಬಾಯ್ ಅಂತಿದೆ. ಬಾಯ್ ಅಂದರೆ ಹುಡುಗ. ಆರ್ಟಿಕಲ್ ಜೊತೆ ಹೇಳ್ಬೇಕಾದ್ರೆ ಎ ಬಾಯ್ ಅಂದರೆ ಒಂದು ಹುಡುಗ ಅಂತ ಆಗುತ್ತೆ. ನಂತರ ಗರ್ಲು ಅಂದರೆ ಹುಡುಗಿ. ಆರ್ಟಿಕಲ್ ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ ಎ ಗರ್ಲ್ ಅನ್ಬೇಕು. ನಂತರ ಡೋರ್, ಡೋರ್ ಅಂದರೆ ಬಾಗಿಲು ಅಂತ ಆಗುತ್ತೆ. ಆರ್ಟಿಕಲ್ ಜೊತೆಗೆ ಹೇಳ್ಬೇಕಾದ್ರೆ ಎ ಡೋರ್ ಅಂತ ಆಗುತ್ತೆ. ನಂತರ ಪೆನ್ ಅಂತಿದೆ. ಪೆನ್ನು ಅಂದರೆ ಲೆಕ್ಕಣಿಕೆ ಅಥವಾ ಪೆನ್ನು ಅಂತ ಹೇಳ್ಬೋದು. ಆರ್ಟಿಕಲ್ ಜೊತೆ ಹೇಳ್ಬೇಕಾದ್ರೆ ಅದು ಎ ಪೆನ್ ಅಂತ ಆಗುತ್ತೆ. ಇಲ್ಲಿವರೆಗೂ ನಾವು ಆರ್ಟಿಕಲ್ಲು ಎ ಅಂತ ಮಾಡಿಕೊಂಡು ಶಬ್ದ ಅಥವಾ ಪದವನ್ನು ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇದಾಗಿ ಆನಿಯನ್ ಅಂದರೆ ಈರುಳ್ಳಿ, ಅಂದರೆ ಅದಕ್ಕೆ ಇಂಗ್ಲೀಷಲ್ಲಿ ಈರುಳ್ಳಿಗೆ ಇಂಗ್ಲೀಷಲ್ಲಿ ಹೇಳಬೇಕು. ಆರ್ಟಿಕಲ್ ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ ಆ್ಯನ್ ಅನ್ಬೇಕಾಗತ್ತೆ. ಆ್ಯನ್ ಆನಿಯನ್. ಆನಿಯನ್ನು ಅನ್ನುವ ಶಬ್ದದ ಮುಂದೆ ಪ್ರಥಮ ಅಕ್ಷರ ಓ ಇದೆ, ಇದು ಓ ಇದೆ. ಅದರಿಂದ ನಾವು ಆ್ಯನ್ ಅಂತ ಆಗುತ್ತೆ. ನಂತರ ಐಡಿಯಾ ಅಂದರೆ ಸಲಹೆ ಅಂತ ಅರ್ಥ ಆಗುತ್ತೆ. ಇಲ್ಲಿ ಪ್ರಥಮ ಅಕ್ಷರ ಆಗಿದೆ. ಆಗಿದ್ದಾಗ ನೀವು ಆರ್ಟಿಕಲ್ಲು ಆ್ಯನ್ ಉಪಯೋಗ ಮಾಡಬೇಕು. ಆಗ ಇದು ಆ್ಯನ್ ಐಡಿಯಾ ಅಂತ ಆಗುತ್ತೆ. ನಂತರ ಅಂಕಲ್ ಅಂದರೆ ದೊಡ್ಡಪ್ಪ ಅಥವಾ ಚಿಕ್ಕಪ್ಪ. ಇಲ್ಲಿ ಅಂಕಲ್ ಎನ್ನುವ ಶಬ್ದದ ಮೊದಲನೇ ಅಕ್ಷರ ಯು ಇದೆ. ಯು ಇದ್ದಾಗ ಅದು ಓವಲ್ ಆಗುತ್ತೆ. ಓವಲ್ ಮುಂದೆ ನಾವು ವವಲ್ಸ್ ಇದ್ದರೆ ಅದು ಯಾನಾಗುತ್ತೆ, ಯಾನು ಅಂಕಲ್ ಅಂತ ಆಗುತ್ತೆ. ನಂತರ ಓವಲ್, ಇಲ್ಲಿ ಕೂಡ ಓ ಇದೆ. ಓ ಪ್ರಥಮ ಅಕ್ಷರ, ಇದು ಓವಲ್ ಆಗುತ್ತೆ. ಓವಲ್ ಮುಂದೆ ನಾವು ಓವಲ್ಸು ಇದ್ದರೆ ಅದು ಏನಾಗುತ್ತೆ, ಆ್ಯನ್ ಓವಲ್ ಅಂತ ಆಗುತ್ತೆ. ನಂತರ ಏಕ್, ಏಕಲ್ಲಿ ಮೊದಲ ಅಕ್ಷರ ಎ ಇದೆ, ಆದ್ದರಿಂದ ಇದು ಕೂಡ ಓವಲ್ ಆಗುತ್ತೆ. ಇಲ್ಲಿ ಆ್ಯನು ಏಕ್ ಅಂತ ಆಗುತ್ತೆ. ನಂತರ ಯೂನಿಯನ್ ಅಂದರೆ ಒಕ್ಕೂಟ ಅಂತ ಆಗುತ್ತೆ. ಇಲ್ಲಿ ಪ್ರಥಮ ಅಕ್ಷರ ಯು ಇದೆ, ಆದ್ದರಿಂದ ಇದು ಎ ಆ್ಯನ್ ಯೂನಿಯನ್ ಆಗುತ್ತೆ. ಕ್ಷಮಿಸಿ, ಇಲ್ಲಿ ತಪ್ಪಾಗಿದೆ, ಎ ಯೂನಿಯನ್ ಅಂತಿದೆ, ಸಾರಿ, ಕ್ಷಮಿಸಿ, ಆ್ಯನ್ ಯೂನಿಯನ್ ಅಂತ ಆಗುತ್ತೆ, ಆಗಬೇಕಿತ್ತು, ತಪ್ಪಾಗಿದೆ. ಇನ್ನು ಮುಂತಾದ ಶಬ್ದಗಳನ್ನ ನೀವು ಆರ್ಟಿಕಲ್ಸ್ನ ನೋಡ್ಕೊಂಡು ಹೇಳ್ಬೋದು. ಪರ್ಟಿಕ್ಯುಲರ್ ಆಗಿ ಓದಿಕೊಂಡು ನೀವು ಯಾನು ಅಂತ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂತಾದ ಶಬ್ದಗಳು ಇಂಗ್ಲೀಷಲ್ಲಿ ಸಿಗುತ್ತವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆಮೇಲೆ ಹಾಕ್ಕೊಳ್ಳಿ. Thank you, thank you very much.